ನಂಗೆ ಈ ಕೂದಲು ಏನು ಜುಜುಬಿ ಥರ ಫೀಲಿಂಗ್ ಅನಿಸ್ತಿದೆ.
ಏ ಚಿನ್ನಿಯ, ಹನ್ನೊಂದು ಗಂಟೆ ಇನ್ನ.
ನನ್ಗಂತೂ ಕಾಮನ್ ಸೆನ್ಸ್ ಇಲ್ಲ, ನಾನು ನೋಡಿಲ್ಲ, ಇವರಾದ್ರೂ ನೋಡ್ಬಾರ್ದಾ?
ನಾನು ನೋಡಿಲ್ಲ ಅಂತಂದ್ರೆ ನಾನು ಥರ್ಸ್ಡೇ ಅಂತ ಹೇಳಿದ್ರೆ ನೀನು ಟ್ಯೂಸ್ಡೇ. ಬಿದೋದ್ಯಾ ಬಿದೋದ್ಯಾ, ಓಕೆ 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 ಬೇಗ.
ಏನು ಭಯನೇ ಇಲ್ಲ ಅವಳ್ಕ. ಅಲ್ಲೋಡು, ಒಂದು ಹಾಡು ಹೇಳ ಅಂದ್ರೆ ಪಟ ಪಟ ಗಾಳಿ ಪಟ ಅಂತ.
ಮೂರು ಇದು ನಾಲ್ಕು. ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ ಪ್ರೀತಿ. ಅಷ್ಟೇ ಅಮ್ಮ.
ಅಷ್ಟೇ ಬಿಡು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಥರ್ಸ್ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಒಂದು ಹತ್ತುವರೆ ಆಗಿದೆ ಅಂತ ಅನ್ಸುತ್ತೆ. ದೇವಸ್ಥಾನಕ್ಕೆ ಹೋಗೋಣ, ಬಾಬಾ ದೇವಸ್ಥಾನಕ್ಕೆ ಹೋಗಿ ತುಂಬ ದಿವಸ ಆಯಿತು. ಆ್ಯಕ್ಚುಲಿ ಇವ್ರು ಹೋಗಿದ್ರು ಹೇಮಂತ್ ಅವ್ರ ಬರ್ಡೇ ದಿವಸ, ನಾನು ಮಿಸ್ ಮಾಡ್ಕೊಂಡೆ ಅಲ್ಲ, ಹಾಗಾಗಿ ಒಂದ್ಸತಿ ಹೋಗ್ಬಿಟ್ಟು ಬರೋಣ ಅಂತೇಳಿ ಅನ್ನಿಸ್ತಿತ್ತು ತುಂಬ ದಿವಸದಿಂದ. ಅದಕ್ಕೆ ಹೋಗ್ತಾ ಇದ್ದೀವಿ, ರೆಡಿ ಆಗಿದ್ದೀನಿ. ನನ್ನ ಔಟ್ಫಿಟ್ ಬಂದು, ಈ ಔಟ್ಫಿಟ್ನ ನಾನು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು, ಒಂದ್ಸತಿನೂ ಹಾಕಿರ್ಲಿಲ್ಲ. ಏನಕ್ಕೆ ಅಂತಂದ್ರೆ ರೀಸನ್, ಫ್ಯಾನ್ ಆಫ್ ಮಾಡು, ಫ್ಯಾನ್ ಆಫ್. ರೀಸನ್ ಏನು ಅಂತಂದ್ರೆ ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್, ಓಕೆನಾ? ಒಳಗಡೆ ನಾವು ಏನ್ ಹಾಕೊಂತೀವಿ ಎಲ್ಲ ನೀಟಾಗಿ ಕಾಣಿಸ್ತಿದೆ. ಆ ಹಂಗಾಗಿ ನಾನು ಇವತ್ತು ಬ್ಲ್ಯಾಕ್ ಒಂದು ಇನ್ನರ್ ವೇರ್ನ ಹಾಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಪರವಾಗಿಲ್ಲ, ಮ್ಯಾನೇಜ್ ಆಗಿದೆ. ಯಾರಿಗಾದ್ರೂ ವೈಟ್ ಬಟ್ಟೆ ಇಟ್ಕೊಂಡು ನೀವು ಹಾಗೆ ಇಟ್ಟಿದ್ರೆ ಈ ಟಿಪ್ನ ಫಾಲೋ ಮಾಡಿ ಗರ್ಲ್ಸ್, ಯೂಸ್ ಆಗುತ್ತೆ. ಆ್ಯಂಡ್ ಹೇರ್ ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ ಅಂತೇಳಿ. ನಂಗೆ ಈ ಕೂದಲು ಏನು ಜುಜುಬಿ ಥರ ಫೀಲಿಂಗ್ ಅನಿಸ್ತಿದೆ ನನಗೆ. ಆ ದೊಡ್ಡ ಕೂದಲ ತಲೆ ಎಲ್ಲ ಉಜ್ಜಿ ಬಡ ಬರೋಷ್ಟರಲ್ಲಿ ನಂಗೆ ಫುಲ್ ಟಯರ್ಡ್ ಆಗಿಬಿಡ್ತಾ ಇತ್ತು. ಜಸ್ಟ್ ಟೂ ಮಿನಿಟ್ಸಲ್ಲಿ ಚಿಕ್ಕ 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 ಅಂತ ತೊಳ್ಕೊಂಡು ಹಂಗೆ ಬಂದೆ. ಇವಾಗ ಏನಿದ್ರು ಸೆಟ್ ಮಾಡ್ಕೋಬೇಕು ಅಷ್ಟೇ. ಎಷ್ಟು ಈಸಿ ಅನ್ನಿಸ್ತಿದೆ ಅಂದರೆ ನನಗೆ ಎಷ್ಟು ಕಷ್ಟಪಡ್ತಿದ್ನಲ್ಲ ನಾನು ಅಂತಂತ ಅನ್ನಿಸ್ತಿತ್ತು. ಇವಾಗ ಬಿಡೋದ್ರೆ ಏನು ಮಾಡೋಕ್ಕಾಗಲ್ಲ. ನಂಗೆ ಚಿಕ್ಕ ಹುಡುಗಿಯಿಂದ ನಂಗೆ ಕೂದಲಂದ್ರೆ ತುಂಬ ಇಷ್ಟ ಇತ್ತು, ಹಾಗಾಗಿ ಬೆಳೆಸಿದ್ದು. ಆ್ಯಂಡ್ ಫೈನಲಿ ಇವಾಗ ಹೇರ್ ಕಟ್ ಮಾಡಿಸಿ ಎಲ್ಲರೂ ಒಳ್ಳೊಳ್ಳೆ ಕಾಮೆಂಟ್ಸ್ ಕೊಟ್ಟಿದ್ದಾರೆ, ನಂಗೆ ತುಂಬ ಖುಷಿ ಆಯಿತು. ಕೆಟ್ಟ ಕಮೆಂಟ್ ಕೊಟ್ಟಿ ಕೆಟ್ಟ ಕಮೆಂಟ್ ಕೊಟ್ಟಿದ್ದಿದ್ರೆ ಈ ರೀತಿ ರಿಯಾಕ್ಟ್ ಮಾಡಲ್ಲ, ಒಳ್ಳೆ ಕಮೆಂಟ್ಸನ್ನು ಮಾತ್ರ ಚೆನ್ನಾಗಿ ತಗೋತೀರಾ ಅಂತ ಹೇಳ್ತಾರೆ. ಎಸ್, ಬಟ್ ಆದರೆ ನಾನು ಒಂದು ಹ್ಯೂಮನ್ ಅಲ್ವಾ, ಅಫ್ಕೋರ್ಸ್ ನನಗೂ ಹಂಗೆ ಅನಿಸೇ ಅನಿಸುತ್ತೆ. ಬೇಜಾರಾದಾಗ ಬೇಜಾರು ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ಮೇಲೆ ಪಾಸಿಟಿವ್ ಕಮೆಂಟ್ಸ್ನು ಅದೇ ಥರ ತೊಗೊಬೇಕು, ನೆಗೆಟಿವ್ ಕಮೆಂಟ್ಸ್ನು ಅದೇ ಥರ ತೊಗೋಬೇಕು. ಆ್ಯಂಡ್ ಹೇರ್ ಕಟ್ ಯಾವುದು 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 ಅಂತ ನಾನು ಹೇಳಿದ್ದೀನಿ, ಲೇಯರ್ ಕಟ್ ಅಂತ ಹೇಳಿ ಎಲ್ಲರೂ ಕೇಳ್ತಿದ್ದಾರೆ, ಯಾವ ಹೇರ್ ಕಟ್ಟು ಯಾವ ಹೇರ್ ಕಟ್ಟು ಅಂತ ಹೇಳಿ. ನಾನು ಆ್ಯಕ್ಚುಲಿ ಲಿಪ್ಪಿಂದ ಮಾಡಿಸಿರೋದು, ಇಲ್ಲಿಂದ ಸಾಕು ಅಂದ್ಬಿಟ್ಟು ಇಲ್ಲಿಂದ ಲೇಯರ್ ಮಾಡಿಸ್ಕೊಂಡು ಹೋಗಿರೋದು. ಸೆಟ್ ಫಸ್ಟ್ ಟೈಮ್ ನಾನು ಸೆಟ್ ಮಾಡ್ಕೋತಾ ಇರೋದು. ಬ್ಲೋ ಡ್ರೈ ಮಾಡ್ಕೋಬೇಕು ಆ್ಯಕ್ಚುಲಿ, ಚೆನ್ನಾಗಿರುತ್ತೆ ಬ್ಲೋ ಡ್ರೈ ಮಾಡ್ಕೊಂಡ್ರೆ. ಬಟ್ ಆದರೆ ನಾನು ಇವತ್ತು ಅಗಾರ ಅವರ ಹೇರ್ ಟೂಲ್ನ ಬಳಸ್ಕೊಂಡು ಮಾಡ್ಕೋತಾ ಇದ್ದೀನಿ, ನೋಡೋಣ ಹೇಗಿರುತ್ತೆ ಅಂತೇಳಿ. ಇದು ಚೆನ್ನಾಗಿ ಈಸಿ ಆಯಿತು ಅಂತಂದರೆ ನಾನು ಇದನ್ನೇ ಬಳಸ್ಕೊಂಡು ಇನ್ನು ಮುಂದೆ ಮಾಡ್ಕೋತೀನಿ. ಸ್ನಾನ ಮಾಡಿದಾಗ ಒಂದ್ಸತಿ ಸೆಟ್ ಮಾಡ್ಕೊಂಡು ಬಿಟ್ಬಿಡ್ತೀನಿ ಅಷ್ಟೆ.
ನೋಡಿದ್ರ ನಿದ್ದೆ ಬಂದ್ಬಿಡ್ತು. ಏ ಕಳ್ಳ.
ಏ ಚಿನ್ನಿಯ, ಹನ್ನೊಂದು ಗಂಟೆ ಇನ್ನ.
ನಾನು ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ನನಗೆ ಮಹಾಮಂಗಳಾರತಿ ಅಟೆಂಡ್ ಮಾಡಬೇಕು ಅನ್ನೋದು ಆಸೆ ನನಗೆ. ಹನ್ನೆರಡುವರೆ ತನಕ, ಹನ್ನೆರಡು ಗಂಟೆಯಿಂದ ಹನ್ನೆರಡುವರೆ ತನಕ ಒಂದು ಮಹಾಮಂಗಳಾರತಿ ಮಾಡ್ತಾರೆ. ಅದ್ಭುತವಾಗಿರ್ತೈತೆ, ಸಖತ್. ಆ ವೈಬೇ ಬೇರೆ, ಅಲ್ಲಿ ಕಳೆದು ಹೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಅದು. ನಿಂಗೆ ಇಷ್ಟ ಇಲ್ಲ?
ಇಷ್ಟನೇ ಅದು.
ಹ್ಞೂ
ಮಂಗಳಾರತಿ ಇಷ್ಟ ಇಲ್ದಿರ ಅಂತ ಕೇಳ್ದೆ, ಇಷ್ಟ ಇಷ್ಟ ಇಲ್ಲ ಅಂತ ಅದನ್ನೂ ಕೇಳ್ಬೇಕಾ?
ಹೌದು.
ಹ್ಮ್
ಏನು ಫೀಲು ನಿಂಗೆ? ಸೆಂಟಿಮೆಂಟ್ ಆಯ್ತಾ? ಇಷ್ಟ ಹೆಂಗೆ? ಅದು ಒಂದು ಬೌಂಡ್ ಇರ್ತೈತಲ್ಲ, ನಂಗೆ ಒಂದು ಸತಿ ಅಟೆಂಡ್ ಮಾಡಿದ್ದಕ್ಕೆ ಅದೇ ಕೇಳ್ತೈತೆ ನಂಗೆ.
ಇವಾಗ ಎಲ್ಲಿ ಲೇಔಟಾ?
ಫಸ್ಟ್ ಫಸ್ಟ್ ವಿಡಿಯೋ ಮಾಡ್ಕೊಂಬಿಡೋಣ ಬಾ. ಒಂದು ಸ್ವಲ್ಪ ಒಂದು ಶೂಟ್ ಮಾಡೋದಿತ್ತು, ಹಾಗಾಗಿ ಯಶುಕೆ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೆ ಕಾರಲ್ಲಿ ಹೋಗ್ತಿರೋದಿಲ್ಲ. ಅಂದರೆ ನಂಗೆ ಕಾರ್ ಅಂದರೆ ನಂಗೆ ಆಗಲ್ಲ. ನಂಗೆ ಬೆಸ್ಟ್ ಗಾಡೀಲಿ ಹೋಗ್ಬಿಟ್ರೆ ಸಾಕು, ತಣ್ಣಗಿರುತ್ತೆ. ಕಾರಲ್ಲೂ ಎ ಸಿ ಆನ್ ಮಾಡ್ಕೊಬೋದು, ತಪ್ಪೇನಿಲ್ಲ. ಆದರೆ ನಂಗೆ ಇಷ್ಟ ಆಗಲ್ಲ ಅಷ್ಟೇ. ನಂಗೆ ಗಾಡಿ ತುಂಬ ಇಷ್ಟ, ಬೈಕ್ಗಳು ಇಷ್ಟ ನನಗೆ. ಬಟ್ ಆದರೆ ಬೈಕ್ ಇಲ್ಲ, ಸ್ಕೂಟಿ. ಥರ್ಸ್ಡೇ ಮಾಡ್ಕೊಂಡಿರೋದು ಇವತ್ತು, ಟ್ಯೂಸ್ಡೇ ಆ್ಯಕ್ಚುಲಿ. ಇವತ್ತೆಷ್ಟು ಡೇಟ್?
ಬಂತಲೇ ಟ್ಯೂಸ್ಡೇ ಅಂತೆ, ಥರ್ಸ್ಡೇ ಅಲ್ಲ ಚಿನ್ನಿ. ನೀನು ಸ್ಕೂಲ್ಗೆ ಹೋಗಿದ್ದಿದ್ರೆ ಗೊತ್ತಾಗ್ತಾ ಇತ್ತು. ಇವತ್ತು ಟ್ಯೂಸ್ಡೇ ಅಂತೆ, ಥರ್ಸ್ಡೇ ಅಲ್ಲ. ನನಗೂ ಗೊತ್ತಿಲ್ಲ ನೋಡು. ಸರಿ ಬರ್ರ, ಹೋಗ್ಲಿ ಆಯ್ತು, ಬಂದಿದ್ದೀರಿ ದರ್ಶನ ಮಾಡ್ಕೊಂಡು ಹೋಗೋಣ.
ಎಷ್ಟೇ ತಾರೀಕು ಇವತ್ತು? ನಾಲ್ಕನೇ ತಾರೀಕು. ನಾನು ಇವತ್ತು ಥರ್ಸ್ಡೇ ಥರ್ಸ್ಡೇ ಅಂದ್ಕೊಂಡು ರೆಡಿಯಾಗಿ ಸ್ನಾನ ಮಾಡಿ ಮಹಾಮಂಗಳಾರತಿ ಅಟೆಂಡ್ ಮಾಡಬೇಕು ಏನೇನೋ ಅಂದ್ಕೊಂಡು ಇಷ್ಟು ದೂರ ಬಂದಿದ್ದಾಯ್ತು.
ಹ್ಮ್.
ಇವಾಗ ಬಂದು ಏನಿದು ಜನನೇ ಇಲ್ಲ ಅಂತ ಕ್ಯಾಲೆಂಡರ್ ನೋಡಿದ್ರೆ ಟ್ಯೂಸ್ಡೇ ಇವತ್ತು.
ಬಾ ಚಿನ್ನಿ, ಅಲ್ಲೈತೆ ಚಾಮಿ.
ಅಯ್ಯೋ ದೇವ್ರೆ, ಯಾವುದೋ ಬಂದಿದ್ದೀವಿ, ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಅಷ್ಟೆ.
ಬಾ ಚಾಮಿ, ಅಲ್ಲೈತೆ ನೋಡ್ಕೊಂಡ್ ಬಾ.
ಬಟ್ ಆದರೆ ನಾನು ಮಿಸ್ ನೆಕ್ಸ್ಟ್ ಥರ್ಸ್ಡೇ ಅಂತೂ ಮಿಸ್ ಮಾಡದೆ ಬರ್ಬೇಕು ನಾನು. ನೋಡೋಣ, ಮೇಕಪ್ ಇಲ್ಲ ಅಂದರೆ ಬರಬೇಕು, ಮೇಕಪ್ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಓಯ್ ಏನಿದ ಹೇಳ್ಬೇಕು ತಾನೇ ನೀನು ಸ್ಟೂಡೆಂಟು?
ಪಪ್ಪ ಚಪ್ಪೆ ಬಿಟ್ಟಿದೆ.
ಬಿಚ್ಚಿದಾರಾ? ಹ್ಞೂ ಸರಿ ನಡಿ, ಚಾಮಿಗೆ ನಮಸ್ತೆ ಮಾಡ್ಕೊಂಬರೋಣ.
ನೋಡಿ ಚಿನ್ನಿ,
ಎಂಥ ದೊಡ್ಡ ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ನನ್ಗಂತೂ ಕಾಮನ್ ಸೆನ್ಸ್ ಇಲ್ಲ, ನಾನು ನೋಡಿಲ್ಲ, ಇವರಾದ್ರೂ ನೋಡ್ಬಾರ್ದಾ?
ನಾನು ನೋಡಿಲ್ಲ ಅನ್ನೋದ್ರನ್ನೇ ನಾನು ಥರ್ಸ್ಡೇ ಅಂತ ಹೇಳಿದ್ರೆ ನೀನು ಟ್ಯೂಸ್ಡೇ ಥರ್ಸ್ಡೇನೆ ಟ್ಯೂಸ್ಡೇ ಅಂತ ಮಾಡ್ಬಿಡಯ್ಯಪ್ಪ. ಅಲ್ಲ ಲೇ, ನಾನು ತ ಟ್ಯೂಸ್ಡೇ ಅಂತ ಹೇಳಿದ್ರೇನು ನೀನು ಇಲ್ಲ ಇವತ್ತು ಥರ್ಸ್ಡೇ ಅಂತಾನೆ ಓದಿಸ್ತಾ ಇದ್ದೆ ಬಾ. ಅದಕ್ಕೆ ನನಗೂ ಗೊತ್ತಿಲ್ಲ. ನಾನು ಹೋಗಲ್ಲಿ ಹೋಗಿ ತಗೊಂಡು ಹೋಯ್ತು.
ಆ ಕಡೆ ಐತೆ. ಹ್ಞೂ, ಎತ್ಕೊಂಬ ಒಂಚೂರು. ಇಲ್ಲೇ ಇಲ್ಲೇ ಐತೆ ನೋಡು ಮನೆ, ಅಲ್ಲೇ ಐತೆ ನೋಡು ಗಣೇಶ ಹತ್ರ. ಆ ಕಡೆ ನೋಡೆ,
ಮಕ್ಕು ಮಕ್ಕು ಚಿನ್ನಿ.
ನಮಸ್ತೆ ಮಾಡ್ಕೋ. ಹಾಂ.
ಮಮ್ಮಿ ಕೊಡು. ಮಕ್ಕು ಹಿಂಗೆ ಕೈ ಮುಚ್ಚು. ಹ್ಞೂ, ಅಲ್ಲ, ಅವೆಲ್ಲ ಮುಟ್ಬಾರ್ದು, ಬಿದ್ದೋಯ್ತೀಯ. ಚಿನ್ನಿ, ನನಗೆ ಓಕೆನಾ? ಪರವಾಗಿಲ್ಲ ಚಿನ್ನಿ.
ಓಟ್ ಒಂದು ತುತ್ತು ಇಕ್ಕಿಲ್ಲ, ಅವರೇ ತಿಂತವ್ರು. ಹೊರ ದಾರಿಲಿ ಹೇಮಂತವ್ರು ಬಿರಿಯಾನಿ ತಿನ್ನಬೇಕು ಅಂದರು. ಸರಿ ಆಯ್ತು ಅಂದ್ಬಿಟ್ಟು ನನಗೇನು ಆಸೆ ಆಗ್ತಾ ಇರಲಿಲ್ಲ, ಇವ್ರಿಗೆ ಬೇಕು ಅಂತಿದ್ದಕ್ಕೆ ನಾನು ಬಂದಿದ್ದೀನಿ ಅಷ್ಟೇ.
ಹ್ಮ್
ನೋಡು ಜೊಲ್ಸಿರ್ಸೋದು ಮೊನ್ನೆ ಎಲ್ಲ ತಿಂದು ಒಂದು ವಾರ ಆಗಿಲ್ಲ ಇನ್ನೂ.
ಚೆನ್ನಾಗಿರ್ತದೆ, ಅದಕ್ಕೆ ಜರುತ್ತದೆ.
ಹಾಂ, ತಿನ್ನಪ್ಪ ಯಾವುದು. ಅವ್ರು ಮಟನ್ ಬಿರಿಯಾನಿ ತೊಗೊಂಡಿದ್ದಾರೆ, ನನ್ನ ಕೈಯಲ್ಲಿ ಇದನ್ನೇ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಜಸ್ಟ್ ಕುಷ್ಕ ತಗೊಂಡು ಪೆಪ್ಪರ್ ತೊಗೊಂಡಿದ್ದೀನಿ. ನಮ್ಮ ಚಿನ್ನಿ ಐ ಕ್ರೀಮ್ ತೊಗೊಂಡಿದ್ದಾಳೆ. ಪಾಯಸ ತೊಗೊಂಬನ್ರಿ ಅಂದರೆ ಮರ್ತ್ಬಿಟ್ಟು ಬಂದವರು.
ಅಕ್ಕಿ ಮಾಡಿ.
ಶೂಟ್ ಮಾಡಬೇಕಾಯ್ತು. ಶೂಟ್ ಮಾಡೋಣ ಅಂತ ಬಂದರೆ ಅವಳು ಮಾಡಿಸ್ಕೊತಾನೆ ಇಲ್ಲ, ಅಲ್ದಿ ಅಲ್ದಿ ಇಡ್ತಾ ಇದ್ದಾಳೆ. ಯಾಕೆ ಇವಾಗ ಅಳ್ತಾ ಇರೋದು ನೀನು? ಶಾಪಿಂಗ್ ಹೋಗ್ಬೇಕಂತ ಅವಳು.
ಮಾಲಕ್ ಇಟ್ಕಂತೀಯ ಚಿನ್ನಿ? ಮಾಲಕ್ ಕುಜಂತೀಯಾ?
ಹ್ಮ್.
ಕರೆಕ್ಟಾಗಿಲ್ಲ.
ಹಾಂ.
ಹಾಂ ಹಾಂ ಅಲ್ಲೂ ಏನೋ ನಾಟಕಗಳಾಡ್ದ.
ನನ್ನ
ಬಾಕಂದ ಗೊಗ್ಗ ಬರ್ತಾನೆ ಇಲ್ಲಿ. ಏನು
ಬಿದೋದ್ಯಾ ಬಿದೋದ್ಯಾ? ಓಕೆ ಓಕೆ ಓಕೆ, ಬೇಗ.
ಭಯನೇ ಇಲ್ಲ ಅವಳ್ಕ. ಅಲ್ಲೋಡು, ಒಂದು ಬಾ ಒಂದೇ ಒಂದು ವೀಡಿಯೋ ಮಾಡೋದಕ್ಕೋಸ್ಕರ ಎಷ್ಟೆಲ್ಲ ಮಾಡ್ಬೇಕು ನೋಡ್ರಿ ನನ್ನ ಮಗಳಿಗೆ ಅಂತೂ. ಸಾಕಾಗಿ ಹೋಗ್ಬಿಡ್ತು ನಂಗಂತೂ. ಇದು ಎಷ್ಟು ಕಂಫರ್ಟ್ ಆಗಿದೆ, ಬಟ್ ಅದೇನೋ ಅವಳು ಕುತ್ಕೊಂತಾನೆ ಇಲ್ಲ, ಅವಳಿಗೆ ಇಷ್ಟ ಆಗ್ತಾ ಇಲ್ಲ ಆ್ಯಕ್ಚುಲಿ. ಅವಳಿಗೆ ಅಲ್ಲೇ ಇರ್ಬೇಕಂತೆ, ಬರಲ್ವಂತೆ ಅವಳು. ಏನ್ ನಿನ್ ಪ್ರಾಬ್ಲಮ್ಮು?
ಕೊಡಮ್ಮ, ಬಾಮ್ಮ, ಕುತ್ಕೋ ಬಾಮ್ಮ.
ಸಾಯಂಕಾಲ ಕಾಫಿ ಕುತ್ ಕುಡಿಯೋಣ ಅಂತ ಹೇಳಿಬಿಟ್ಟು ಕೂತ್ಕೊಂಡಿದ್ವಿ. ಅವ್ರ ಮಾತುಗಳು ಅದು ಇದು ಏನೇನೋ ಮಾತಾಡೋದು ಅವರು. ಫನ್ನಿಯಾಗೇನೋ ಇರ್ತಾರೆ, ಬಟ್ ಆದರೆ ನನಗೆ ಜಾಸ್ತಿ ಕೋಪ ಬರೋದು. ಅವರು ಮ್ಯಾನೇಜಬಲ್ ಅಂತ ಹೇಳ್ಬೋದು, ಅವರೇ ಎಲ್ಲ ಸಮಾಧಾನ ಮಾಡ್ಕೋತಾರೆ. ನಂಗೆ ಜಾಸ್ತಿ ಬೇಗ ಬೇಗ ಟ್ರಿಗರ್ ಆಗ್ತೀನಿ. ಬಹುಶಃ ಅದು ವುಮೆನ್ ಇದರಲ್ಲೇ ಹಂಗಿರ್ಬೋದೇನೋ, ಒಂದೊಂದು ಸತಿಗೆ ಬೇಗ ಬೇಗ ಕೋಪ ಬರೋದು ಅದು ನಿಜ. ಅದು
ಈವ್ನಿಂಗ್ ಫೀಲಿಂಗು ಟೀ ಕುಡಿಯೋದು ಏನು ಚೆನ್ನಾಗಿ ಬೀಳ್ತಾ ಇದೆಯಾ, ಇದಕ್ಕೇನು ಕಮ್ಮಿ ಇಲ್ಲ.
ಚೆನ್ನಾಗೈತಾ ಇದು? ಚೆನ್ನಾಗಿ ಬೀಳ್ತಾ ಇದ್ದೀನಾ?
ಏನು ಫೋನ್ ತೆಗೆದ್ರೆ ಸಾಕು, ಚೆನ್ನಾಗಿದ್ದೀರಾ, ಚೆನ್ನಾಗಿ ಬೀಳ್ತಾ ಇದ್ದೀರಾ, ಮುಖ ತೊಳಿಬೇಡ
ಅದೇ ತಾನೇ ಮೇಯ್ನು. ಚೆನ್ನಾಗದೆ ನೋಡು ಇದು ಫೀಲಿಂಗ್ ಹೆಂಗೈತೆ ಮರದ ಕೆಳಗೆ ಕುತ್ಕೊಂಡು. ಇವತ್ತು ಫಸ್ಟ್ ಕುತ್ಕೊಂತಿರೋದ್ಲೇ ನಾನು ಇಲ್ಲೇ.
ಅಲ್ಲ.
ಹ್ಞೂ, ಕುತ್ಕೊಂಡು ಕುಡಿತಾ ಇರೋದು ಚೆನ್ನಾಗದೆ ನೋಡು.
ಹ್ಞೂ ಹ್ಞೂ
ದಾರಿಗೆ ನೋಡ್ಕೊಂಡು ಹಸುಗಳನ್ನ ಎಲ್ಲ
ಹ್ಞೂ
ಹೋಗೋದನ್ನ ಬರೋದನ್ನ ನೋಡ್ಕೊಂಡು.
ನಮ್ಮ ಕುರಿಗಳೆಲ್ಲೋದ್ವು.
ಎಲ್ಲ ಆ ಕಡೆಗೆ ಹೋಗವೇನೋ, ಮೇಯ್ತಾವವು ನಮ್ಮವು ನೋಡ್ಕೊಂಬಾರಂತ. ಸುಕ್ಕಿ ಭವಿಷ್ಯ ಇದ್ರೆ ನೋಡ್ಕೊಂಬತ್ತಾರೆ ಅವ್ರು.
ಹ್ಞೂ ನಾನು ಅವ್ರನ್ನೇ ಕೇಳಿದ್ದು.
ಅದೇ ಅವು ಕುರಿಗಳ ಜೊತೆ ಅವೇ ಇಬ್ರು ಕುರಿಗಳೇ.
ಹ್ಞೂ
Full greenery, ಗ್ರೀನ್ರಿ ಒಳಗಡೆ ಕಟ್ಟಿರೋ ಮನೆ ನಮ್ದು.
ಹ್ಞೂ ಮಳೆ ಬಿದ್ಬಿಟ್ಟಂತೂ. ಓಹೋ ಓಹೋ
ಹಾ, ಇದು ಎಲೆ ತೋಟ ಇದು.
ಅಲ್ಲ, ಅದೇ ಗೊತ್ತು ಎಲ್ಲಾರ್ಗು.
ಹಾ, ಎಲೆ ತೋಟ ಅನ್ನೋದು ಎಲೆ ತೋಟದಾಗ ಕಟ್ಟಿರೋದು.
ಹ್ಞೂ ಎಲ್ಲಿ ನಿಮ್ಮನೆ, ಎಲ್ಲಿ ನಿಮ್ಮನೆ ಅಂತ ಕೇಳ್ತಾ ಇರ್ತಾರೆ ಯಾವಾಗ್ಲೂ.
ಅದೇ ಎಲೆ ತೋಟದಲ್ಲಿ ನಮ್ಮ ಮನೆ ಇರೋದು.
ಹ್ಞೂ ಅಷ್ಟೆ.
ಹಿರೇನಹಳ್ಳಿ.
ಹ್ಞೂ ಯಾರೂ ಇಲ್ಲ ಇಲ್ಲಿ, ಡಿಸ್ಟರ್ಬೆನ್ಸೇ ಇಲ್ಲ ಇಲ್ಲಿ ತಾನೇ?
ಫುಲ್ಲು ಪೀಸ್ಫುಲ್ಲು.
ಹೌದು.
ಊರಿಂದ ಆಚೆ ಬಂದ್ಬಿಟ್ಟಿದ್ದೀರ ನಾವು ಇವಾಗ.
ಹ್ಞೂ
ಆಲ್ಮೋಸ್ಟ್ ಆಗ್ತಾ ಇದೆ ಫುಲ್ಲು.
ಈ ತೋಪೊಂದಿಲ್ಲ ಅಂದಿದ್ರೆ ಚೆನ್ನಾಗಿರೋದು.
ಅಯ್ಯ, ಇದು ಇದಿರೋದಕ್ಕೆ ಚೆನ್ನಾಗಿರೋದು, ಕಲ್ದಿರೋದು ಗ್ರೀನ್ರಿ ಇರೋದು.
ಹಂಗಂತೀಯ?
ಹಾಂ, ಅದು ಒಡೆದಾಕೋಯ್ತು ಅಂತಂದ್ರೆ ಅಷ್ಟೇ ಊರಾಗೋತದೆ.
ಪ್ರೈವೇಟ್ ಐತೆ ಅಂತೀಯಾ? ಮುರುಗ್ ಹ್ಞೂ ಆ ಕಡೆ ಫುಲ್ಲು ಮನೆಗಳಿದ್ದಾವೆ.
ಅದಿರೋದಕ್ಕೆ ಮನೆಗಳು
ಹ್ಞೂ
ಅದಿರಲಿ ಇನ್ನ, ಅದಿದ್ರೇನೆ ಚೆನ್ನಾಗಿರೋದು.
ಅಲ್ಲ, ನಮ್ಮದೇ ಬೇರೆ ಊರ ಥರ ಐತೆ.
ಹ್ಞೂ, ಹೌದು.
ಇನ್ನೇನು ಸಮಾಚಾರ?
ಎಲ್ಲ ಹೇಳ್ಬೇಕಮ್ಮ.
ಸರಿ, ನಂಗೋಸ್ಕರ ಒಂದು ಹಾಡು ಹೇಳು.
ನಂಗೆ ಹಾಡೆಲ್ಲ ಹೇಳಕ್ ಬರಲ್ಲಮ್ಮ ನಾನು.
ಇದೇ ಮೂಡೊಳಗಡೆ ಇದೇ ಪ್ಲೆಸೆಂಟಾಗಿ ಪೀಸ್ಫುಲ್ಲಾಗಿ ಒಂದೇ ಒಂದು ಹಂಗನ್ನು ಸಾಲು.
ಏ ನನಗೆ ಹಾಡೆಲ್ಲ ಹಾಡೆಲ್ಲ ಹೇಳಕ್ಕೆಲ್ಲ ಬರಲ್ಲ ನನ್ಕಮ್ಮ.
ಮತ್ತಿನ್ನೇನು?
ನಾನು ಅವಾಗ ಸ್ಕೂಲಾಗಿರೋವಾಗ ಅಷ್ಟೇ ಹಾಡು ಹೇಳಕ್ಕೆ ಅವಾಗ ಒಂದೊಂದು ಫ್ರೀ ಪೀರಿಯಡ್ಗಳಿತ್ತಲ್ಲ, ಆವಾಗ ಹಾಡುಗಳೆಲ್ಲ ಹೇಳಕ್ ಬರ್ತಾ ಇದ್ದಿಲ್ಲಲ್ಲೇ.
ಹಾಡುಗಳೆಲ್ಲ ಹೇಳು.
ಅವಾಗ ಯಾವ್ದೋ ಆಪ್ತಮಿತ್ರ ಫೇಮಸ್ ಆಗಿತ್ತು ಅದಲ್ಲಲ್ಲೇ, ಅದು ಪಟ ಪಟ ಆರೋ ಗಾಳಿ ಪಟ, ಇದೆ ಮೂರು ಒಂದು, ಇದು ನಾಲ್ಕು
ಹ್ಮ್. ರಾರ ಮತ್ತೆ ಓ ಏನ್ ನಂಗೋಸ್ಕರ ಒಂದ್ ಹಾಡು ಹೇಳು ಅಂದ್ರೆ ಪಟ ಪಟ ಗಾಳಿ ಪಟ ಅಂತ.
ಎಷ್ಟೇ ಎರಡೇ ಮೂರು ಸೆಂಟೆನ್ಸ್ ಹೇಳಿ ತಪ್ಸ್ಕೊಂಡ್ ಬಂದ್ಬಿಡ್ತಾ ಇದ್ದೆ
ಅಲ್ಲ, ನಂಗೋಸ್ಕರ ಒಂದ್ ಹಾಡು ಹೇಳಂದ್ರೆ ಪಟ ಪಟ ಗಾಳಿ ಪಟ ಅಂತೀಯಲ್ಲ, ನಿಂಗೆ ಏನ್ ಹೇಳೋದು ನಾನು?
ಅಷ್ಟೇ. ಅಲ್ಲ ಹೇಳೋದು ಆವಾಗ ಅದಾಡ್ತಾ ಇದ್ದೆ ಅಷ್ಟೇ, ಹಾಡುಗಳೆಲ್ಲ ಹೇಳೋಕೆಲ್ಲ ಬರಲ್ಲ ನನಗೆ.
ನೋಡಿದ್ರ ಹೆಂಗೈತೆ ಫೀಲ್ ಅಂತ ಬಿಡಲ್ಲ ಒಂದ್ ಹಾಡನ್ನ ನನ್ಗೋಸ್ಕರ.
ಏ ನಿಜ ನನ್ಗೆ ಹಾಡಕ್ ಬರಲ್ಲ.
ಏನೋ ಇವಾಗ ನಂಗೋಸ್ಕರ ಒಂದ್ ಹಾಡು ಹೇಳ್ಬೇಕಪ್ಪ. ಸುಮ್ನೆ ಹಂಗೆ ಏನ್ ಹಾಡು ಜ್ಞಾಪಕ ಬತ್ತೈತೆ ಅಂತ ನಾನು ಹೇಳೋದ್ರಲ್ಲಿ ಪ್ರೀತಿಯಿಂದ ಏನನ ಒಂದ್ ಹಾಡು ಡೆಡಿಕೇಟ್ ಮಾಡ್ಬೇಕಂದ್ರೆ
ಏನ್ ಹಾಡಕ್ ಬರ್ತದೆ ನನ್ಗೆ? ಹ್ಮ್, ಪ್ರೀತಿಯಿಂದ ಡೆಡಿಕೇಟ್ ಮಾಡ್ಬೇಕಂತಂದ್ರೆ ಯಾರ್ದು ಮಾಡಲ್ಲ. ನಮ್ ಸು ಸುದೀಪ್ದೊಂದು ಮಾಡ್ತೀನಿ ಅಷ್ಟೇ ಪ್ರೀತಿಯಿಂದ.
ಹೇಳು. ಯಾವುದು ಯಾವುದು?
ಉಸಿರೇ
ಇಲ್ಲ, ಸೀರಿಯಸ್ ಅಪ್ಪ, ಹೇಳ್ಬೋದು. ನಿಜ, ಇದೇ ಫಸ್ಟ್ ಟೈಮ್ ಏನೋ ಒಂದು ಹಾಡು ನಂಗೋಸ್ಕರ ಡೆಡಿಕೇಟ್ ಮಾಡ್ತಾರೆ.
ಏನು ಡೆಡಿಕೇಟ್ ಅಂತಂದ್ರೆ ಅದೇ ಮಾಡ್ತಾ ಇದ್ದೆ. ಇವಾಗ ನಗ್ಸ್ಬಿಟ್ಟೆ ನಾನು, ಇವಾಗ ಮಾಡಕ್ ಹೋಗಲ್ಲ ಅಷ್ಟೇ.
ಹ್ಮ್ ಈಗ ಹೇಳಲೆ ಒಂದು ಒಂದು ಸಾಲ ಹಂಗ, ಒಂದು ಸಾಲ ಹಂಗ.
ಆ ಫ್ಲೋ ಹೊರ್ಟೋಯ್ತು, ಆ ಫ್ಲೋ ಹೊರ್ಟೋಯ್ತಲೇ, ಆಗಲ್ಲ. ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ ಪ್ರೀತಿ, ಅಷ್ಟೇ ಅಮ್ಮ.
ಅಷ್ಟೇ ಬಿಡು, ಹೋದ್ರೆ ಹೋಗ್ಲಿ, ಸಾಕು, ಸಾರ್ಥಕ.
ವಿಷಯದ ಅದೇನದು?
ಈ ಸಾಯಂಕಾಲ ಸಾರ್ಥಕ ಆಯ್ತು.
ಹೀಗೆ ಫನ್ ಚಿಟ್ ಚಾಟ್ ಮಾಡ್ಕೊಂಡಿದ್ವಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.